ಮೇ 4 ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಟಿವಿ ಶಿವಶಂಕರ್ ಎನ್ನುವ ವ್ಯಕ್ತಿ ಕಳೆದ 10 ದಿನಗಳಿಂದ ತಮ್ಮ ಊರು ಬಿಟ್ಟು ಬಂದಿದ್ದು, ಸುಬ್ರಹ್ಮಣ್ಯದ ಆಸುಪಾಸಿನಲ್ಲಿ ಕೆಲಸಕ್ಕಾಗಿ ತಿರುಗಾಡುತ್ತಿದ್ದರು. ಇವರಿಗೆ ಎಲ್ಲಿಯೂ ಕೂಡ ಕೆಲಸ ಸಿಗದ ಕಾರಣ ಇವರು ಆತ್ಮಹತ್ಯೆಗೆ ಪ್ರಯತ್ನಿಸಿದ ಸಂದರ್ಭದಲ್ಲಿ ಇದನ್ನು ಗಮನಿಸಿದ ಸ್ಥಳೀಯ ವ್ಯಕ್ತಿ Ravi Kakkepadavu ಸಮಾಜ ಸೇವಾ ಟ್ರಸ್ಟ್ನ ಸಂಸ್ಥಾಪಕರಾದ ಡಾಕ್ಟರ್ ರವಿ ಕಕ್ಕೆಪದವುರವರನ್ನು ಸಂಪರ್ಕಿಸಲು ತಿಳಿಸಿದರು. ಡಾಕ್ಟರ್ Ravi Kakkepadavu ಅವರು ವಿಚಾರಿಸಿದಾಗ, ನನ್ನ ಹೆಸರು ಟಿವಿ ಶಿವಶಂಕರ್, ನಾನು ಹಾಸನದಿಂದ ಬಂದಿದ್ದೇನೆ. ಹಾಸನದಲ್ಲಿ ರಿಕ್ಷಾ ಡ್ರೈವರ್ ಆಗಿ ಕೆಲಸ ಮಾಡುತ್ತಿದ್ದೆ. ನನ್ನ ಹೆಂಡತಿಗೆ 51 ವರ್ಷ, ನನಗೆ 73 ವರ್ಷ. ನನಗೆ ಶುಗರ್ ಇರುವ ಕಾರಣ ನನಗೆ ಕೆಲಸ ಮಾಡಲು ಸಾಧ್ಯ ಆಗುತ್ತಿರಲಿಲ್ಲ. ಆದ ಕಾರಣ ನನ್ನ ರಿಕ್ಷಾವನ್ನು ಮಾರಿ ನನ್ನ ಹೆಂಡತಿಯ ಕೈಗೆ 95,000 ಹಣವನ್ನು ನೀಡಿದೆ. ಆದರೂ ಕೂಡ ನನಗೆ ಕಿರುಕುಳ ನೀಡುತ್ತಿದ್ದಳು. ಹೀಗಾಗಿ ಅವಳಿಗೆ ಹೇಳದೆ ಸುಬ್ರಹ್ಮಣ್ಯಕ್ಕೆ ಬಂದೆ. ಸುಬ್ರಹ್ಮಣ್ಯದಲ್ಲಿ ಯಾರೂ ನನಗೆ ಕೆಲಸ ಕೊಡದೇ ಇದ್ದ ಕಾರಣ ಮನನೊಂದು ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟಿರುವುದಾಗಿ ಹೇಳಿದರು.
ನಿಮ್ಮ ಹೆಸರು?
ಶಿವಶಂಕರ್.
ಹೌದಾ? ನೀವು ಸುಬ್ರಹ್ಮಣ್ಯಕ್ಕೆ ಬಂದದಾ?
ಹಾಂ.
ಸುಬ್ರಹ್ಮಣ್ಯಕ್ಕೆ ಬಂದಿದ್ದೀರಿ?
ಹ್ಞೂ, ಸುಬ್ರಹ್ಮಣ್ಯ ಬಂದು, ಹೌದು ಹೌದು, ಸುಬ್ರಹ್ಮಣ್ಯ ಬಂದು ಇವತ್ತು 11 ದಿವಸ ಆಯಿತು.
ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬಂದಿದ್ದೀರಿ? ಹಾಂ, ಎಷ್ಟು ದಿನ ಆಯಿತು ಬಂದು? 11 ದಿವಸ ಆಯಿತಾ?
ನಿನ್ನೆಗೆ 10 ದಿವಸ ಆಯಿತು.
ಹೌದಾ? ನಿಮಗೆ ಏನು ಬಂದ್ರಿ?
ದೇವಸ್ಥಾನ ನೋಡಬೇಕು ಅಂತ ಬಂದಿಲ್ಲ, ಆತ್ಮಹತ್ಯೆ ಮಾಡ್ಕೋಬೇಕು ಅಂತ ಬಂದಿದ್ದು ಅಂದ್ಕೊಂಡೆ ಬಂದಿತ್ತು.
ಹಾಂ, ಆತ್ಮಹತ್ಯೆ ಮಾಡ್ಬೇಕಂತೇಳಿಯಾ? ಯಾಕೆ ಯಾಕೆ ಆತ್ಮಹತ್ಯೆ ಮಾಡ್ಬೇಕು ನೀವು?
ಮನೆಯಲ್ಲಿ ಕಿರುಕುಳ, ಹೆಂಗಸರದ್ದು.
ಯಾರದ್ದು ಕಿರುಕುಳ? ಹೆಂಗಸರದಾ? ನೀವು ಎಷ್ಟು ದುಡ್ಡು ತಂದು ಹಾಕಿದ್ರು ನಿಮ್ಮನ್ನು ಭಯಂಕರ ಕಿರುಕುಳ ಮಾಡ್ತಾರೆ.
ಮೊದಲು ಗಾಡಿ ಇದ್ದಾಗ ಕಿರುಕುಳ ಕೊಡ್ತಾ ಇರಲಿಲ್ಲ.
ಹಾಂ, ಗಾಡಿ ಇದ್ದಾಗ ಕಿರುಕುಳ ಕೊಡ್ತಿರ್ಲಿಲ್ಲ.
ಹಾಂ, ಗಾಡಿ ಮಾರ್ಬಿಟ್ಟೆ.
ಹಾಂ ಹಾಂ, ಮಾರಿಬಿಟ್ಟು.
95,000 1 ಲಕ್ಷಕ್ಕೆ ಮಾರಿದೆ.
ಹಾಂ
95,000 ಮಧ್ಯದಲ್ಲಿ ಯಾರೋ ಈಸ್ಕೊಟ್ರು ನಮ್ಮ ಮನೆಯವ್ರಿಗೆ.
ಹಾಂ, ಅಲ್ಲ. ಹಾಂ
ಅವರು ದುಡ್ಡು ಬಿಡ್ತಾ ಇಲ್ಲ, ನಾನು ಕೊಡಲ್ಲ ಅಂತಾರೆ.
ಹಾಂ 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 ಹಾಂ
ನಾನು ಹೊರಗಡೆ ಇದ್ದೆ.
ಹ್ಞೂ
ಆಗ ನಮ್ಮ ಫ್ರೆಂಡ್ ಫೋನ್ ಮಾಡಿ ಕೇಳಿದ್ರು, ಅವರು ದುಡ್ಡು ಕೇಳ್ತಾರೆ ಕೊಟ್ಬಿಡಿ ಅಂತ.
ಹಾಂ ಹಾಂ ಹಾಂ.
ಇಲ್ಲ, ನಾನು ಯಾರು ಬಂದರೂ 1 ರೂಪಾಯಿ ಕೊಡಲ್ಲ ಅಂದರು.
ಹೌದು, ಈಗ ನೀವು ಹೌದು ಕರೆಕ್ಟ್. ಈಗ ನೀವು ಯಾಕೆ ಸುಸೈಡ್ ಮಾಡ್ಕೊಳ್ಬೇಕು? ಯಾಕೆ ಸುಸೈಡ್ ಮಾಡ್ಕೊಳ್ಳೋದು ಯಾಕೆ ನೀವು?
ನೆಮ್ಮದಿ ಇಲ್ಲ ಸರ್, ಈ ಥರ ಕಿರುಕುಳ ಆದರೆ ನಾನು ಏನು ಮಾಡಲಿ?
ಹೌದಾ? ಈಗ ನಾವು ನಿಮ್ಮನ್ನೊಂದು ಆಶ್ರಮ ಕಳಿಸಿ ಹೋಗ್ತೀರಲ್ಲ?
ಹೋಗ್ತಾ ಇದ್ದೀನಿ, ಹೋಗ್ತಾ ಇದ್ದೀನಿ, ಇರ್ತೀವಿ.
ಹಾಂ, ಅಲ್ಲಿ ಚಂದ ರೀತಿ ಇರ್ತೀರಲ್ಲ ಅಲ್ಲಿ? ನಮ್ಮ ಯೋಗೀಶಣ್ಣ ಅವ್ರದ್ದೊಂದು ಆಶ್ರಮ ಉಂಟು ಕುಣಿಗಲಲ್ಲಿ.
ಹ್ಞೂ
ಹಾಂ, ಅಲ್ಲಿಗೆ ನಾನು ನಿಮ್ಮನ್ನು ಕಳಿಸ್ತೇನೆ, ಆಯಿತಾ?
ಹ್ಞೂ
ಅಲ್ಲಿ ಏನಾದರೂ ನಿಮಗೆ ಆಗುವ, ನೀವು ಈಗ ಹುಷಾರಿದ್ದೀರಿ, ಕೈ ಕಾಲು ಸುಖ ಇರುವಾಗ ಏನಾದರೂ ಸೇವೆ ಮಾಡ್ಕೊಂಡಿರಿ ಅಲ್ಲಿ, ಆಗಲ್ವಾ?
ಹ್ಞೂ.
ಯಾವತ್ತೇನು ಸುಸೈಡ್ಗೆ ಹೋಗಬೇಡಿ.
ಇಲ್ಲ, ಇನ್ನು ಹಾಸನಕ್ಕೆ ಹೋಗಲ್ಲ.
ಹಾಂ ಹಾಂ, ಸರಿ.
ಹೋದರೆ ಬಟ್ಟೆ ತಗೊಂಬರ್ತೀನಿ. ಹಾಸನಕ್ಕೆ ಹೋಗಿ ಮನೆಗೆ ಹೋಗಿ ಬಟ್ಟೆಗಳಿವೆ.
ಹಾಂ ಹಾಂ, ಸರಿ.
ಈಗ ಒಂದೇ ದಿವಸ.
ಇನ್ನು ಆತ್ಮಹತ್ಯೆಗೆ ಅಂತ ಹೋಗಬೇಡಿ, ಆತ್ಮಹತ್ಯೆ ಮಾಡಲಿಕ್ಕೆ ಹೋಗಬೇಡಿ.
ಹಾಂ, ಇಲ್ಲ ಸರ್,
ಹಾಂ, ಸರಿ
ಹೋಗಿ ಬಟ್ಟೆ ತಗೊಂಡು ಬರ್ತಾ ಇರ್ತೀನಿ.
ಸರಿ ಸರಿ, ಆಯ್ತು
ಇದೊಂದೇ ಜೊತೆಲಿದ್ದೀನಿ.
ಆಯಿತು.
ಈ ಸಂದರ್ಭದಲ್ಲಿ ಡಾಕ್ಟರ್ ರವಿ ಕಕ್ಕೆಪದವರವರು ಆತ್ಮಹತ್ಯೆ ಮಾಡಿಕೊಳ್ಳುವುದು ಬೇಡ, ನಿಮ್ಮನ್ನ ಅನಾಥಾಶ್ರಮಕ್ಕೆ ಸೇರಿಸುತ್ತೇವೆಂದು ತಿಳಿಸಿದರು. ಈ ಕುರಿತು ಪೊಲೀಸ್ ಠಾಣೆಯನ್ನ ಸಂಪರ್ಕಿಸಿದಾಗ ಪಂಚಾಯತನ್ನ ಸಂಪರ್ಕಿಸುವಂತೆ ಮಾಹಿತಿ ನೀಡಿದರು. ಆದ್ದರಿಂದ ಬೆಂಗಳೂರಿನ ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಸೇರಿಸುವಂತೆ ರವಿ ಕಕ್ಕೆಪದವು ತಿಳಿಸಿದರು. ರವಿ ಕಕ್ಕೆಪದವು ಸಮಾಜ ಸೇವಾ ಟ್ರಸ್ಟ್ನಿಂದ ಟಿವಿ ಶಿವಶಂಕರ್ ಅವರನ್ನ ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಸೇರಿಸಿದ್ದಕ್ಕಾಗಿ ರವಿ ಕಕ್ಕೆಪದವು ಸಮಾಜ ಸೇವಾ ಟ್ರಸ್ಟ್ಗೆ ಟಿವಿ ಶಿವಶಂಕರ್ ರವರು ಕೃತಜ್ಞತೆಯನ್ನ ಸಲ್ಲಿಸಿದರು.
ಆಶ್ರಮದ ಹೆಸರೆಲ್ಲ ಹೇಳಿದ್ಯಾರು?
ಆಶ್ರಮ ಹೆಸರು ಹೇಳೋದು ಇವರು ರವಿ.
ರವಿ ಅವರು.
ಹ್ಞೂ
ತೋರಿಸಿ ಅವ್ರು. ನಾನು ಇದೆ ಅಲ್ವಾ ಅವ್ರದ್ದು ಫೋಟೋ?
ಹೌದು. ಹ್ಞೂ,
ಸರ್ ನಮಸ್ಕಾರ, ಸ್ನೇಹಿತರೆ ನಮಸ್ಕಾರ. ಇವ್ರ ಹೆಸರು ಬಂದ್ಬಿಟ್ಟು ರವಿ ಕಕ್ಕೆಪದವು ಅಂದ್ಬಿಟ್ಟು. ಇವರು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಸಾಕಷ್ಟು ಬಡ ಜನರಿಗೆ, ಅನಾಥರಿಗೆ, ಅಥವಾ ಸಾಕಷ್ಟು ಅವ್ರ ಬಗ್ಗೆ ನಾನ್ ತಿಳ್ಕೊಂಡಿರೋ ಹಾಗೆ ಸಾಕಷ್ಟು ಅನಾಥರಿಗೆ ಸಾಕಷ್ಟು ಅವ್ರ ಕೈಲಾದಂತ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಒಳ್ಳೆಯ ಸಮಾಜ ಸೇವಕರು ಕೂಡ ಹೌದು. ಈ ಕುಕ್ಕೆ ಸುಬ್ರಹ್ಮಣ್ಯ ಸುತ್ತಮುತ್ತ ಇವ್ರದೇ ಆದಂತ ಒಂದು ದೊಡ್ಡ ಮಟ್ಟದ ಗೌರವ, ಹೆಸರು ಎಲ್ಲ ಇದೆ. ಸೊ ಇವರು ನಮ್ಮ ಒಂದು ಆಶ್ರಮಕ್ಕೆ ಇವ್ರ ಬಗ್ಗೆ ತಿಳಿಸ್ತಾರೆ. ಇಮಿಡಿಯೇಟ್ ಆಗಿ ನಾನೇ ಹೇಳ್ತೀನಿ, ಸರ್ ಆಯ್ತು, ಅವರು ಸಂಪೂರ್ಣವಾಗಿ ಅವ್ರಿಗೆ ಒಪ್ಪಿಗೆ ಇದ್ರೆ, ಆಶ್ರಮದಲ್ಲಿ ಇರೋದಕ್ಕೆ ಇಷ್ಟ ಇದ್ರೆ ಖಂಡಿತವಾಗ್ಲೂ ಕಳಿಸ್ಕೊಡಿ, ನಾನು ಊಟ ತಿಂಡಿ ಬಟ್ಟೆ ಅಷ್ಟೇ ಕೊಡಕ್ಕಾಗೋದು, ನೆಮ್ಮದಿನ ಅವರೇ ತಗೊಳ್ಬೇಕಂತ ಹೇಳಿದ್ದೆ ಅವ್ರ ಹತ್ರ. ಸೊ ಅವರು ಪಂಚಾಯತಿಯಿಂದ ಎಲ್ಲ ಲೆಟ್ರು ಮಾಡಿಸಿ, ಕರೆಕ್ಟ್ ಅಣ್ಣ?
ಕರೆಕ್ಟು.
ಸೊ
ನೀರು ಬಿದ್ದುಬಿಡುತ್ತೆ ನೋಡಿ.
ನೋಡಿ, ಕುಕ್ಕೆ ಸುಬ್ರಹ್ಮಣ್ಯ ಗ್ರಾಮ ಪಂಚಾಯಿತಿ, ಕುಕ್ಕೆ ಸುಬ್ರಹ್ಮಣ್ಯ ಗ್ರಾಮ ಪಂಚಾಯಿತಿಯಿಂದ ಎಲ್ಲ ಲೆಟರ್ ಮಾಡಿಸಿ ಇಲ್ಲಿಗೆ ಕಳಿಸ್ಕೊಟ್ಟಿದ್ದಾರೆ. ಮೊದಲನೇದಾಗಿ ನಮ್ಮ ರವಿ ಕಕ್ಕೆಪದವು ಅಣ್ಣ ಅವ್ರಿಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳ್ಸಕ್ಕೆ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ ಅಲ್ಲಿ ಒಬ್ಬ ವ್ಯಕ್ತಿ ಸಾಯ್ಬೇಕು ಅಂತ ಹೋದಂತ ವ್ಯಕ್ತಿಯನ್ನ ತಾವು ಉಳಿಸಿ, ಆ ಜೊತೆಗೆ ಅವ್ರಿಗೊಂದು ಒಳ್ಳೆಯ ಮಾತನ್ನ ಹೇಳಿ, ಜೊತೆಗೆ ಅವ್ರಿಗೆ ಬಸ್ ಹಚ್ಚಿ ಇಲ್ಲಿ ಕಳಿಸ್ಕೊಟ್ಟಿದ್ದೀರಿ. ನಿಮ್ಗೆ ಭಗವಂತ ಒಳ್ಳೇದ್ ಮಾಡ್ಲಿ. ಆಮೇಲೆ ನೀವು ನಮ್ಮ ಆಶ್ರಮದ ಮೇಲೆ ಇಟ್ಟಿರುವಂತ ನಂಬಿಕೆಗೆ ನಾವ್ ಯಾವಾಗ್ಲೂ ಚಿರಋಣಿ ಆಗಿರ್ತೀವಿ.